ಎರಡು ಕಾರುಗಳ ಭೀಕರ ಅಪಘಾತ, ಓರ್ವ ಸಾವು. Chikkamagaluru ಜಿಲ್ಲೆ ಮೂಡಿಗೆರೆ ಬಳಿಯ ನೀರುಗಂಡಿಯಲ್ಲಿ ಘಟನೆ. 22 ವರ್ಷದ ಅಕ್ಷಯ್ ಮೃತ ದುರ್ದೈವಿ. ವಿಕಾಸ್ ಅನ್ನೋರಿಗೆ ಗಂಭೀರ ಗಾಯ. ಇಕೋ ಕಾರ್ನಲ್ಲಿದ್ದ ಅಕ್ಷಯ್ ಹಾಗೂ ವಿಕಾಸ್, ಕ್ರೆಟಾ ಕಾರ್ನಲ್ಲಿದ್ದ ಬೆಂಗಳೂರು ಮೂಲದ ಕುಟುಂಬ. ಕ್ರೆಟಾ ಕಾರ್ನಲ್ಲಿದ್ದ ಇಬ್ಬರ ಕಾಲು ಮುರಿತ. ಬಣಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಎರಡು ಕಾರುಗಳ ಮಧ್ಯೆ ಭೀಕರ ಅಪಘಾತ ಸಂಭವಿಸಿ ಓರ್ವ ಸಾವನ್ನಪ್ಪಿದ ಘಟನೆ Chikkamagaluru ಜಿಲ್ಲೆ ಮೂಡಿಗೆರೆ ಬಳಿಯ ನೀರುಗಂಡಿಯಲ್ಲಿ ನಡೆದಿದೆ. 22 ವರ್ಷದ ಅಕ್ಷಯ್ ಅನ್ನೋರು ಸಾವನ್ನಪ್ಪಿದ್ದಾರೆ. ಇದೇ ವೇಳೆ ವಿಕಾಸ್ ಅನ್ನೋರಿಗೆ ಗಂಭೀರ ಗಾಯ ಆಗಿದೆ. ಇಕೋ ಕಾರ್ನಲ್ಲಿ ಅಕ್ಷಯ್ ಹಾಗೂ ವಿಕಾಸ್ ಪ್ರಯಾಣಿಸ್ತಾ ಇದ್ರೆ, ಕ್ರೆಟಾ ಕಾರ್ನಲ್ಲಿ ಬೆಂಗಳೂರು ಮೂಲದ ಕುಟುಂಬ ಒಂದು ಪ್ರಯಾಣಿಸ್ತಾ ಇತ್ತು. ಈ ಎರಡು ಕಾರುಗಳ ಮಧ್ಯೆ ಭೀಕರವಾದಂತಹ ಅಪಘಾತ ಸಂಭವಿಸಿದೆ. ಇನ್ನು ಕ್ರೆಟಾ ಕಾರ್ನಲ್ಲಿದ್ದ ಇಬ್ಬರ ಕಾಲು ಮುರಿತ ಆಗಿದೆ. ಬಣಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ.
ಹಾ, ಆಯ್ತು. ಯಾರ್ದು ನಂಬರು?
ಚಿಂದಿ ಚಿಂದಿ ಆಗ್ಬಿಡೋದಲ್ಲ.
ಈಗೆಲ್ಲ ಈಗೆಲ್ಲ ಹೊಡ್ಕೊಂಡ್ ಅದೇ ಟಿವಿ ಗಿವಿ ಎಲ್ಲ ಇದಾವ್ರಿ.
ನಂದು. ಹಾ, ಸರಿ.
ಸುಮಾರು ಸಾಮಾನೆಲ್ಲ ಇದಾವೆ.
ಟಿವಿ ಎಲ್ಲ ಇದ್ದಾವ? ಟಿವಿ ಎಲ್ಲಿದೆ? ಓ, LED TV ಎಲ್ಲ ಪುಡ್ಡಿ ಅದಾವಿದಾವಲ್ಲ.
ಅಲ್ಲ, ಹಂಗೆ ಅಷ್ಟು ಲಗೇಜ್ ಹಾಕಿ ಬರ್ತಿರ್ತಾರೆ.
ಯಾವ ಗಾಡಿ ಅಂತ ಕಾಣೋದಿಲ್ಲ. ಬಂದಿದ್ದಾನೆ, ಬಟ್ ಅವನು ಸ್ಪೀಡ್ ಇತ್ತು, ಡೈರೆಕ್ಟ್ ಹೊಡ್ಕೊಂಡಿದ್ದಾರೆ ಅಷ್ಟೇ. ಬ್ರೇಕ್ ಮಾಡಿ ನಿಲ್ಸಿದ್ರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.